ಮೈಸೂರು ನಗರದ ಪುರಭವನ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘಟನೆಯ ಮಹಾ ಒಕ್ಕೂಟದ ಆಶ್ರಯದಲ್ಲಿ ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ರಾಜ್ಯಾಧ್ಯಕ್ಷ ಇಂಗಳಗುಪ್ಪೆ ಕೃಷ್ಣೇಗೌಡ ಉದ್ಘಾಟಿಸಿದರು. ರಾಜ್ಯಾಧ್ಯಕ್ಷ ಇಂಗಳಗುಪ್ಪೆ ಕೃಷ್ಣೇಗೌಡ ಮಾತನಾಡಿ, ರೈತರು ದೇಶದ ಬೆನ್ನೆಲುಬು ಎಂದು ರಾಜಕಾರಣಿಗಳು ಮಾತ್ರ ವೇದಿಕೆಗಳಲ್ಲಿ ಹೇಳುವುದು ಸಾಲದು. ರೈತ ದಿನಾಚರಣೆಯನ್ನು ಸರ್ಕಾರವು ಅಧಿಕೃತವಾಗಿ ಆಚರಿಸಬೇಕು. ಇದು ರೈತರಿಗೆ ಸನ್ಮಾನ ಮತ್ತು ಪ್ರೋತ್ಸಾಹ ನೀಡಲು ಮುಖ್ಯವಾಗುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿ ಮೈಸೂರು ಜಿಲ್ಲೆಯ ರೈತ ಸಂಘದ ಪದಾಧಿಕಾರಿಗಳನ್ನು ಪ್ರಶಸ್ತಿ ಪತ್ರ ನೀಡಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರೈತ ನಾಯಕರು, ಪದಾಧಿಕಾರಿಗಳು ಮತ್ತು ವಿವಿಧ ಪ್ರಗತಿಪರ ರೈತರು ಭಾಗವಹಿಸಿದ್ದರು. ಕಾರ್ಯಕ್ರಮವು ಕೃಷಿ ಕ್ಷೇತ್ರದ ಮಹತ್ವವನ್ನ ಮತ್ತೊಮ್ಮೆ ಒತ್ತಿ ಹೇಳುವ ಪ್ರಮುಖ ವೇದಿಕೆಯಾಗಿತ್ತು.
ಭಾಗದ ಹಾಸನ ಇರ್ಬೋದು, ಚಾಮರಾಜನಗರ ಇರ್ಬೋದು, ಮಂಡ್ಯ ಇರ್ಬೋದು, ಕೊಡಗು ಜಿಲ್ಲೆಯಿಂದ ಇರ್ಬೋದು, ಐದು ಜಿಲ್ಲೆ ಏನು ನಮ್ಮ ಮುಖಂಡರುಗಳು, ನಮ್ಮ ಲೀಡರ್ಗಳು ಈ ಕಾರ್ಯಕ್ರಮಕ್ಕೆ ಹಗಲಿರುಳು ದುಡಿದಿದ್ದಾರೆ. ಏನೇನು ಮಾಡಿದ್ರು, ಇವತ್ತು ಅವರು ಮೂಲೆ ತೋಪಾಗಿದ್ದಾರೆ. ಬಂಧುಗಳೇ, ತಾಯಿ ಚಾಮುಂಡೇಶ್ವರಿ ನಾಡಿನಲ್ಲಿ ಸತ್ಯ ಅಷ್ಟೇ ಉಳಿಯೋದು, ಸುಳ್ಳು ಉಳಿಯೋದಿಲ್ಲ ಬಂಧುಗಳೇ ಅಂತ ಹೇಳ್ತಾ, ಈ ಸಭೆಯಲ್ಲಿ ಇಷ್ಟೆಲ್ಲ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ನನ್ನ ಮುಖಂಡರಿಗೆ ಹಾಗೂ ವಿಶೇಷವಾಗಿ ಮಹಾ ಒಕ್ಕೂಟಕ್ಕೆ ಇವತ್ತು ಇಬ್ರು ಯುವ ಗೌರವಾಧ್ಯಕ್ಷರು ಮತ್ತು ಯುವ ರಾಜ್ಯಾಧ್ಯಕ್ಷರನ್ನ ಈ ವೇದಿಕೆಯಲ್ಲಿ ಅನೌನ್ಸ್ ಮಾಡ್ತೀವಿ ಬಂಧುಗಳೇ.
ನೀವೇನು ನಮ್ಮವರೊಂದಿಗೆ ಉತ್ತೀರ, ಬಿತ್ತೀರ, ನೀರು ಹಾಯಿಸಿ ನಾಟಿ ನೆಟ್ಟರ, ದಣಿದವರಿಗೆ ಅಂಬಲಿ ಕಾಯಿಸಿ ಕೊಟ್ಟಿರ, ಹೊರೆ ಹೊತ್ತೀರ, ನಿಮಗೆ ಏಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೆ ಏಕೆ ಕೊಡಬೇಕು ಕಪ್ಪ? ಎಂಜಲು ನಾಯಿಗಳಿಗೆ ರೊಟ್ಟಿ ಚೆಲ್ಲಿ ಕೊರಳು ಕೊಯ್ಯುವ ಜಾತಿ ಕನ್ನಡಿಗರದಲ್ಲ. ಹೋಗು, ಜೀವದಾನ ಮಾಡಿದ್ದೇನೆ. ಬದುಕುವ ಆಸೆ ನಿನಗೂ ಇಲ್ಲ, ನಿಮ್ಮನ್ನು ಉಳಿಸುವ ಆಸೆ ನಮಗೂ ಇಲ್ಲ. ಕಿತ್ತೂರಾಣಿಯದು ಕಪ್ಪ ಕೇಳುವ ನಾಲಿಗೆ ಸೀಳಿಕೋದಿತು. ಎಚ್ಚರ ಕೆಂಪು ಮುಖದ ಕೋತಿಗಳೇ! ಜೈ ಶಂಭೋ ಹರ ಹರ ಮಹಾದೇವ್, ಜೈ ಶಂಭೋ ಹರ ಹರ ಮಹಾದೇವ್.
ರಾಜ್ಯ ಕಾರ್ಯಾಧ್ಯಕ್ಷರಾಗಿರುವಂತಹ ಬಸನಗೌಡ ಪಾಟೀಲ್ ಅವರ ಪುತ್ರಿ ಸಮೃದ್ಧಿ ಪಾಟೀಲ್ಗೆ ಮತ್ತೊಮ್ಮೆ ಚಪ್ಪಾಳೆ ಬರಲಿ ವೀಕ್ಷಕರೇ.
ಮಾಡ್ತಕ್ಕಂಥ ಬಡ್ಜೆಟ್ ಕೇವಲ ಮೂರಿಂದ ನಾಲ್ಕು ಪರ್ಸೆಂಟ್ ತೆಗಿತಾರೆ, ಇನ್ನು ತೊಂಬತ್ತೇಳು ಪರ್ಸೆಂಟ್ ನಮ್ಮ ಮಿಕ್ಕ ಜನ ತೆಗಿತಾರೆ. ನಮ್ದೊಂದು ನಾವು ನಿರ್ಣಯ ತಗೋಬೇಕು. ಅಲ್ಲಿ ನಮ್ಮ ಎಲ್ಲ ಹಿರಿಯರಿದ್ದೀರಾ ಮತ್ತೆ ಕಿರಿಯರಿದ್ದೀರಾ, ಒಂದೇ ನಿರ್ಧಾರ ನಮ್ದು. ಎಲ್ಲಿ ಬಹುಮತ ಇರುತ್ತೆ ಅಲ್ಲಿ ಹೇಳಿದಂಗೆ ಕೇಳುತ್ತೆ ಸರ್ಕಾರ. ನಾವು ಒಂದೊಂದು ಕೆಲಸ ಮಾಡ್ಬೇಕಷ್ಟೇ. ಇಲ್ಲಿ ಪ್ರತಿ ಹಳ್ಳಿಯಲ್ಲಿ ನಾಲ್ಕು ಜನ ರೈತರಷ್ಟೇ. ಐದು ಲಕ್ಷ ಹಳ್ಳಿಗಳಿದೆ ಕರ್ನಾಟಕದಲ್ಲಿ, ನಾಲ್ಕು ಜನ ಎಷ್ಟಾಯ್ತು? ಐದು ಇಪ್ಪತ್ತು ಜನ, ಇಪ್ಪತ್ತು ಲಕ್ಷ ಜನ ರೈತರಾಯ್ತಷ್ಟೇ. ಇಪ್ಪತ್ತು ಲಕ್ಷ ಜನ ರೈತರು ಒಂದು ಕಡೆ ಸೇರಿದ್ರೆ ಇಡೀ ರಾಜ್ಯ ಅಂದ್ರೆ ಇಡೀ ದೇಶ ಕಡೆಗಳ ನಡುತ್ತೆ ಒಂದು ಕೆಲಸ ಅಷ್ಟೇ ಮಾಡ್ಬೇಕಾಗುತ್ತೆ. ಒಬ್ಬೊಬ್ಬ ಊರಲ್ಲಿ ನಾಲ್ಕು ಜನ ಮಂದಿ ಅಷ್ಟೇ. ಐದು ಲಕ್ಷ ಹಳ್ಳಿಗಳಿದೆ. ನನ್ನೆಲ್ಲ ಲೆಕ್ಕ ಹಾಕಿದ್ರೆ ಪಟ್ಟಿ ಮಾಡಿದ್ನಿ ನಾನು. ಸುಮಾರು ಹದಿನೇಳನೇ ವರ್ಷದಿಂದ ನಾನು ಸಂಘಟನೆ ಇವತ್ತು ಕೂಡ ನನಗೆ ಅನ್ನಿಸ್ತಾ ಇದೆ. ಅಷ್ಟು ಕೆಲಸ ನಾವು ಮಾಡಿದ್ದೆ ಆದ್ರೆ ಮುಂದಿನ ದಿನಮಾನಗಳಲ್ಲಿ ಇವತ್ತೇನು ಇವತ್ತು ನಮಗೆ ಬೆಂಬಲ.
ನಾ ಈ ಕಳ್ಳರಿಗೆ ಒಂದು ಮಾತು ಹೇಳಿನ ಅವತ್ತು ವೇದಿಕೆ ಬಂದ. ಏನು ಹೇಳಿನಪ್ಪ ಅಂದ್ರ, ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಕಾಸ ಬೆಳಗಾವಿ ಅಧಿವೇಶನಕ್ಕೆ ಬಂದ ನೀವೇನು ಕಿತ್ತಾಕೋದು ಗುಡ್ಡೆ ಹಾಕೋದು ಒಟ್ಟರಾಗ ಐತಿ ಪುಣ್ಯವಂತರೇ, ನಮ್ಮ ಉತ್ತರ ಕರ್ನಾಟಕಕ್ಕೆ ಬರಬೇಡ್ರಿ, ಅಲ್ಲೇ ಬೆಂಗಳೂರಾಗ ಮಾಡ್ಕೊಂಡು ಸತ್ತು ಹೋಗ್ರಿ ಅಂತ ಹೇಳಿ. ಯಾಕೆ ಈ ವಿಷಯ ಹೇಳಿನಪ್ಪ ಅಂದ್ರ, ಪ್ರತಿ ವರ್ಷ ನಾವು ನೋಡಿ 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 ಸಾಕಾಗತ್ತೈತಿ. ಎರಡು ನೂರ ಇಪ್ಪತ್ನಾಲ್ಕು ಮಂದಿ ಇರುವಂತ ಒಂದು ಸದನದೊಳಗ ಇಪ್ಪತ್ನಾಲ್ಕು ಜನ ವಿಧಾನಸಭಾ ಅಧಿವೇಶನದಾಗ ಇರ್ತಾರೆ. ಇನ್ನುಳಿದ ಇನ್ನೂರು ಜನ ಎಲ್ಲಿರ್ತಾರಪ್ಪ ಅಂದ್ರೆ ಗೋವಾ ಬೀಚ್ದಾಗ ಮಜಾ ಮಾಡ್ತಿರ್ತಾರೆ. ಇಂಥವ್ರನ್ನ ನಾವು ಆರಿಸಿ ಕಳಿಸ್ಬೇಕಾಗೈತೆ. ಇದು ನಮ್ಮ ಕಾರಣ. ಅದಕ್ಕೆ ಮುಂದಿನ ದಿನಮಾನಗಳು ನಾವು ಏನ್ ಮಾಡ್ಬೇಕಾಗೈತಪ್ಪ ಅಂದ್ರೆ, ರೈತರು ಜಾಗರೂಕರಾಗಬೇಕಾಗೈತೆ. ನಾವ್ ಏನ್ ಮಾಡತ್ತೇವಂದ್ರ, ಎಲೆಕ್ಷನ್ ಬಂದ ಟೈಮ್ನಾಗ ಹೋಟ್ ಹಾಕ್ಬಿಡತ್ತ ಅವ್ನ ಗಣ.
ದೊಡ್ಡ ಕುಲ ಯಾವ್ದಪ್ಪ ಅಂತಂದ್ರೆ ಅದು ಮಾನವ ಕುಲ. ಮಾನವ ಕುಲದ ದೊಡ್ಡ ಕುಲ ಯಾವ್ದಪ್ಪ ಅಂತಂದ್ರೆ ರೈತ ಕುಲ. ರೈತ ಕುಲ ದೊಡ್ಡ ಕುಲ ಯಾವ್ದಪ್ಪ ಅಂತಂದ್ರೆ ದುಡ್ಕೊಂತಿನ ಕುಲ ನಮ್ಮದು, ಹೊರತಾಗಿ ಬಡ್ಕೊಂತಿನ ಕುಲ ಅಲ್ಲದೆ ಯಾಕೆ ಬಯಸ್ನ ಅರ್ಥ ಮಾಡ್ಕೊಂಡು ನಾವೆಲ್ಲರೂ ನಾವೆಲ್ಲರೂ ದುಡ್ಕೊಂಡ್ ಕುಲಕ್ಕೆ ಕುಲಕ್ಕೆ ಸೇರಿದಂತ ಮಾನವ ವ್ಯಕ್ತಿಗಳು. ಅದಕ್ಕಾಗಿ ನಾವು ನೀವು ಒಕ್ಕಟ್ಟಾಗೋಣ. ಇವತ್ತ ನಮ್ದೇನು ಒಕ್ಕಟ್ಟೈತಿ, ಈ ಒಕ್ಕಟ್ಟ ಒಂದ ಒಕ್ಕೂಟದ ವಿಚಾರ ಇವತ್ತು ನಾವು ವೇದಿಕೆ ಮೇಲೆ ಹೇಳಕ್ ಬಯಸ್ತೇನೆ. ವಿಷಯಗಳನ್ನ ಹೇಳಲ್ಲ, ಸಮಸ್ಯೆಗಳನ್ನ ಹೇಳಲ್ಲ, ಸಂಘಟನೆ ಬಗ್ಗೆ ಹೇಳ್ತೇನೆ. ಮುಂದಿನ ದಿನ ಅಲ್ಲಿ ಎಲ್ಲೇ ಒಂದು ಒಂದು ಐದು ಸಭೆ ನಡೆದ್ರ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದ ಐವತ್ತು ಸಾವಿರ ಜನ ಸೇರಿಸಿ ಮಹಾ ಒಕ್ಕೂಟದ ಪರವಾಗಿ ವಿಜಯೋತ್ಸವ ಆಚರಣೆ ಅಂತ ಹೇಳಕ್ ಬಯಸ್ತಾರೋ. ಅದಕ್ಕಾಗಿ ಇವತ್ತು ಮತ್ತೊಮ್ಮೆ ನಮ್ಮ ಸೋದರರ ಕೃಷ್ಣ ನಮ್ಮ ವಿಶ್ವ ದಿನಾಚರಣೆಯನ್ನು ರಜೆ ಘೋಷಿಸಿ ಆಚರಣೆ ಮಾಡ್ಬೇಕಂದ್ರೆ ಅಗ್ರೇಶನೆಲ್ಲ ಚಪ್ಪಾಳೆ ಮುಖಾಂತರ ಒಪ್ಪಬೇಕಂತ ಹೇಳ್ತೀನಿ ಹೇಳ್ತೀನಿ ನಾನು. ಯಾಕಪ್ಪ ಅಂತಂದ್ರ ಎಲ್ಲರಿಗೂ ಒಂದಾದ ದಿವಸ ರಜೆ ಮಾಡ್ತಾರೆ.
ಮಾಡೋರು ಅದಾರ್ರಿ. ಇವತ್ತು ನೋಡ್ರಿ, ನಾವು ದೇ- ದೇ- ವರ್ಷದಾಗ ಎರಡ ಎರಡ ಒಂದು ಜುಲೈ ಇಪ್ಪತ್ತೊಂದಕ್ಕೆ ಕರಾಳ ದಿನ ಆಚರಣೆ ಮಾಡ್ತೇವೆ, ಒಂದು ಇವತ್ತು ರೈತ ವಿಶ್ವ ದಿನಾಚರಣೆ ಆಚರಣೆ ಮಾಡ್ತೇವೆ. ಇವತ್ತು ನಾವು ಎರಡು ಕಾರ್ಯಕ್ರಮಕ್ಕೆ ಯಾವ ಶಾಸಕರು ಕೂಡ ಬಂದಿಲ್ಲ ಅಂದ್ರೆ ನಮಗೆ ಇವತ್ತು ನಮ್ಮ ಸ್ವಾಭಿಮಾನ ಪ್ರಶ್ನೆ. ಇವತ್ತು ನಾವು ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಶಾಸಕರು ನಾಳೆ ಪ್ರಶ್ನೆ ಮಾಡಲೇಬೇಕು. ನೀವು ಎಲ್ಲಿ ಆಯೋಜನೆ ಮಾಡಿದ್ರಿ? ನೀವು ರೈತರ ಕಾರ್ಯಕ್ರಮ ಎಲ್ಲಿ ಆಯೋಜನೆ ಮಾಡಿದ್ರಿ? ಜಾತಿ ಜಾತಿಗಳಿಗೆ ಸ- ಕಾರ್ಯಕ್ರಮ ಮಾಡಕ್ ಸೂಟಿ ಕೊಡ್ತೀರಿ, ಪ- ಅನುದಾನ ಕೊಡ್ತೀರಿ, ಏನೇನೋ ಮಾಡ್ತೀರಿ. ಇವತ್ತು ರೈತರ ಹಬ್ಬ ಮಾಡಕ್ ನೀವು ಏನ್ ಅನುದಾನ ಕೊಟ್ಟಿರಿ? ಇವತ್ತು ಕೇಳಬೇಕಾಗತ್ತ. ಇವತ್ತು ನೀವು ನಮ್ಮನ್ನ ಅಪಾರ್ಥ ಮಾಡ್ಕೋಬೇಡ್ರಿ. ಇವತ್ತು ವೈಯಕ್ತಿಕವಾಗಿ ಮಾತಾಡ್ತೀರಿ, ನೋವಾಗಿ ಮಾತಾಡ್ತೇನೆ, ನೋವಾಗಿ ಮಾತಾಡ್ತೇನೆ. ಇಂಥ ಸಂದರ್ಭದೊಳಗೆ ನಾವು ಇವತ್ತು ರೈತರು ಎಲ್ಲರೂ ಬೀರಪ್ಪನವರಾಗ್ಲಿ, ನಮ್ಮ ಕೃಷ್ಣೇಗೌಡರಾಗ್ಲಿ, ಹಗಲಿ ರಾತ್ರಿ ಕೂಡಿ ಇಡೀ ಕರ್ನಾಟಕದ ಸಂಘಗಳನ್ನು ಒಕ್ಕೂಟ ಒಂದುಗೂಡಿಸಿ ಒಂದು ವೇದಿಕೆಯಲ್ಲಿ ತರುವಂತ ಪ್ರಯತ್ನ ಮಾಡ್ಯಾರ. ಅಂತ ಪ್ರಯತ್ನ ಸಾಮಾನ್ಯ ಅಲ್ಲ. ಇವತ್ತು ನಮ್ಮ ಮಾದೇವತ್ತಿರುವ ಹಗಲಿ ರಾತ್ರಿ ಕೂಡ ದುಡಿತಾರೆ ರೈತ ಸಂಘ. ಅಂತವ್ರು ಇವತ್ತು ನಾವು ಬೆಂಬಲಿಸುವಾಗಿ ಬೆಂಬಲವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಾವು ಬಂದು ಯಶಸ್ವಿಗೊಳಿಸಿ. ಆದ್ರೂ ಕೂಡ ಇವತ್ತು ನಮ್ದು ಇವತ್ತು ನಮ್ದು ಇವತ್ತು ಹೇಳಿ ನೀವು ಇವತ್ತು ಇವತ್ತು ನಮ್ಮ ಹಬ್ಬ ಇರ್ಬೋದು. ಇಡೀ ಎರಡು ನೂರ ಇಪ್ಪತ್ನಾಲ್ಕು ಮಂದಿ ಶಾಸಕರಿಗೆ ನಮ್ಮ ಧಿಕ್ಕಾರ. ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ ನಮ್ಮ ಧಿಕ್ಕಾರ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾನೆ.
ಕರ್ನಾಟಕ ಈರುಳ್ಳಿ ಬೆಳೆಗಾರರ ಸಂಘದ ಅಧ್ಯಕ್ಷರಾಗಿರುವಂತಹ ಸಿದ್ದ.